ಹ್ಞೂ It's connected. ಆದರೂ ಏನೋ ಹೊಡಿತಿದ್ದ ಲೈಟು. ಅಲ್ಲಿ ಪೇರ್ ಇದು ಮಾಡೋಣ.
ಬಂದಿಲ್ವಾ? ಕನೆಕ್ಟ್ ಮಾಡು.
ಮಾಡೀನಿ. It's not connected. Excuse me.
ಆಯ್ತು ಇರೋ, ಮಾಡ್ತೀನಿ.
ಅದೆಲ್ಲ ರೆಕಾರ್ಡ್ ಆಗೈತಾ?
ಮಾತಾಡಿ ಕಳಿಸ್ತೈತೆ, ಕಳಿಸು ಮತ್ತೆ ಪೇರು ಕಳಿಸ್ತಾ?
ಹ್ಞೂ
ಕನೆಕ್ಟ್ ಆಯ್ತಾ ಇಲ್ಲ?
ಆಗಿಲ್ಲಲ್ಲ. ಹ್ಞೂ.
Hi guys, welcome back. ಇವತ್ತು ನಾವು ಹೊಸ kannada movie ನೋಡ್ತಾ ಇದ್ದೀವಿ. ಸೊ ನೋಡ್ಬೋದು, ನರ್ತಕಿ ಹೊಸ horror movie. ಸೊ ಯಾವ ರೀತಿ ನಮ್ಮ ರೆಸ್ಪಾನ್ಸ್ ಇರುತ್ತೆ, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅನ್ನೋದನ್ನ ಸೊ live ನ ಕೊನೆ ತನಕ ನೋಡಿ. ಸೊ ಎಂಜಾಯ್ ಮಾಡಿ. ನೀವು ಸಹ ನಮ್ಮ ಜೊತೆನೇ ಮೂವಿನ ಪ್ಲೇ ಮಾಡಿ. ಸೊ ಪ್ಲೇ ಮಾಡ್ಕೊಂಬಿಟ್ಟು ನೀವು ನನ್ನ ಜೊತೆ ಮೂವಿ ನೋಡಿ. ನೀವು ನಾವು ಫೀಲ್ ಮಾಡೋ ಎಕ್ಸ್ಪೀರಿಯೆನ್ಸ್ನ ನೀವು ಫೀಲ್ ಮಾಡಿ. ಸೊ ನಿಮ್ಗೆ ಯಾವ ರೀತಿ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಬನ್ನಿ ಮೂವಿನ ಸ್ಟಾರ್ಟ್ ಮಾಡೋಣ. ಸೊ ಅದೇ ರೀತಿ live ನ ಶುರು ಮಾಡೋಣ. ನೀವು ಮೂವಿನ ಶುರು ಮಾಡಿ ಗೈಸ್.
Movie ಶುರು ಮಾಡೋಣ ಮಾಡೋಣ ಮಾಡೋಣ. ಸೊ ಮೂವಿ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಕೆಳಗೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿಬಿಟ್ಟು ಮೂವಿ ಲಿಂಕ್ನ ಓಪನ್ ಮಾಡಿ. ಸೊ ಓಪನ್ ಮಾಡಿಬಿಟ್ಟು ನಮ್ಮ ಜೊತೆನೇ ನೀವು ಸಹ ಮೂವಿನ ಓಪನ್ ಮಾಡಿ. ಸೊ ಬನ್ನಿ ಮೂವಿನ ಶುರು ಮಾಡೋಣ. ನೀನು ನೋಡೋಕೆ ಇದ್ದಿದೆಯಾ?
ಹ್ಞೂ.
ಸೊ ಬನ್ನಿ ನೋಡೋಣ. ಮೂವಿ ಅಂತೂ ಒನ್ ಅವರ್ ಐವತ್ತು ನಿಮಿಷ ಇದೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಮೂವಿನ. ಸ್ಟಾರ್ಟಿಂಗಲ್ಲೇ ದೆವ್ವ ಥರ ಐತಲ್ಲ,
ದೆವ್ವ ಬಂತು.
ಸ್ಟಾರ್ಟಿಂಗಲ್ಲೇ ಎಲ್ಲರೂ ದೆವ್ವ ಬರುತ್ತಾ? ಮೂವಿ ನೋಡ್ತಾ ಇರೋದು ಅವರು.
ಅಮ್ಮ ದೆವ್ವ.
ಹೇ, ಟಿ ವಿಯಲ್ಲೇ ನನ್ನ ಮಕ್ಕಳು ನೋಡಿ ಗಾಬರಿ ಆಗೋರೆ. ಎಲ್ಲರೂ ಮೂವಿ ನೋಡ್ತಾ ಇರ್ತಾರೆ. ಆ ಇವನು ಯಾರೇ ಇವನು ಮೂವಿ ನೋಡೋ ಟೈಮಲ್ಲಿ ಲೈಟ್ ಹಾಕ್ತಾನೆ.
<laughs>
ಮೂವಿ ನೋಡೋ ಟೈಮಲ್ಲಿ ಕತ್ಲು ಮಾಡ್ಕೋಬೇಕು ತಾನೆ, ಇವನೇ ಲೈಟ್ ಹಾಕೊಂಡು ಕುಂತ್ಕೊಂತವನು. ಇವ್ರು ಏನು ಮಾಡ್ತವ್ರೆ?
ದೆವ್ವ ಐತಾ ಇಲ್ಲ ಅಂತ ಕಂಡುಹಿಡಿತವ್ರೆ.
ಏನೋ ಪ್ಲ್ಯಾನ್ ಮಾಡ್ತವ್ರೆ.
ಹ್ಞೂ.
ಸೌಂಡ್ ಕೇಳಿಸ್ತೈತಾ ನಿನಗೆ?
ಹಾಂ.
ನನಗೆ ಕೇಳಿಸ್ತಾ ಇಲ್ಲ, ಸೈಲೆಂಟಾಗಿ ಸಣ್ಣಗಿದೆ. ಇವ್ರು ಏನೋ ಪ್ಲ್ಯಾನ್ ಹಾಕ್ತಾರೆ. I don't need Lord Brahma. ಓಹೋ ಹೋ, ವಿಷ್ಣು ಸಪೋರ್ಟ್.
ಇಲ್ಲಿ ವಿಷ್ಣುವರ್ಧನ್ ಏನಕ್ಕೆ ಬರ್ತಾನೆ?
ಗೊತ್ತಿಲ್ಲ. ಯಾವುದೋ ಮೂವಿ ರಿಲೀಸ್, ಯಾರಿಗೋ ಫೋನ್ ಮಾಡ್ತಾಳೆ. ನಾಗರಾವ್ ರಿಲೀಸ್ ಆಗಿರೋದು.
ಓ, ಮೂವಿ ರಿಲೀಸ್ ಆಗಿದೆ, ಅದಕ್ಕೆ ಎಷ್ಟು ಜನ ಫ್ಯಾನ್ ಆಗೋರ? ಓಕೆ.
ಹ್ಞೂ, ಇನ್ನೂರ ಒಂದನೇ ಮೂವಿನ. ಏ ಏನು ಇವಾಗ ಫೈಟ್ ಆಗುತ್ತಾ? ಏನೋ ಫೈಟಿಂಗ್ ಮಾಡ್ತಾಳಾ?
ಹಾ, ಫೈಟೇ. ಹೀರೋ ಬರ್ತಾನೆ, ಇಲ್ಲಾಂದ್ರೆ.
ಅವ ಬಾಸ್ ಅಲ್ಲ ಹೀರೋ. ಇಲ್ಲಿ ನೋಡಿ ಎಷ್ಟು ಜೋರಾಗಿ ಕೇಳಿಸ್ತೈತೆ, ಕಿವಿಗೆ ಹಾಕೊಂಡು ಕೇಳಿಸ್ತೈತೆ.
ಓ, ವಿಷ್ಣುನ್ ಫ್ಯಾನ್ ಅವನು.
<laughs> ಇವಾಗೇನು ಫೈಟ್ ಆಗುತ್ತಾ? ಆಗಲ್ಲ.
ಆಗುತ್ತೆ.
ಹಾಂ,
ಆಗುತ್ತೆ. ವಿಷ್ಣು ಫ್ಯಾನ್ ಅಲ್ಲ, ಹಾಗೆ ಆಗುತ್ತೆ.
ನನ್ನ ಪ್ರಕಾರ ಓಡೋಗ್ತಾನೆ ಅವನು ಹೀರೋ.
ಯಾರು ಫೈಟ್ ಮಾಡ್ತಾನೆ ನೋಡ, ಫೈಟ್.
ಅಯ್ಯೋ ನನ್ನ ಮಗನೇ, ಅಯ್ಯೋ ನನ್ನ ಮಗ ಓಡೋಗ್ತಾನೆ ಅನ್ಕೊಂಡೆ. ಅಯ್ಯ ಹೀರೋ ಓಡೋಗ್ತಾನೆ ಅನ್ಕೊಂಡೆ ನಾನು. ನೋಡಿದ್ರೆ ಇವನು ಯಾರೋ ಓಡೋಗ್ತಾವನೆ, ಯಾರಿಗೋ ಫೋನ್ ಹಾಕ್ತಾನೆ,
ಆ ಹುಡುಗಿ ಎಲ್ಲಿ ಹೋದ್ಲಿ ಇಲ್ಲಿ?
ಗೊತ್ತಿಲ್ಲ.
ರೇಗಿಸ್ಕೊಂಡು ಅವಳೇ ಹೋಗ್ಬಿಟ್ಲಾ?
ಅದಕ್ಕೆ ಹೀರೋಯಿನ್ ಬರೀ ರೇಗಿಸ್ಕೊಳಕ್ಕಷ್ಟೇ. ಇವು ಇಲ್ಲಿ ಇವನು ಎಲ್ಲಿಂದ ಬಂದ?
ಇವ್ರ್ಯಾರು? ಹ್ಞೂ ನೋಡು,
ಏ ಇವನು ಯಾವನ ಇವನು ಯಾವನ ಕಾಮಿಡಿಯನ್ ಇವನು.
ಹುಡುಗನ ಹುಡುಗಿನ ಇವನು?
ಯಾವನ್
ಏ ಹೊಡೆದ್ರು. ಏ ದೊಡ್ಡದೇ ಫೈಟ್ ಹಾಕತ್ತಿದು.
ನಾನು ಓದೋಗ್ತಾನೆ ಅನ್ಕೊಂಡೆ.
ಹ್ಮ್
ಡೋಂಟ್.
ಇವನು ಯಾರು?
ಏಯ್
ಯಾರೋ ಬರ್ತಾನೆಲ್ಲ ಗಾಡಿ ತಗೊಂಡ್ ನೋಡ ಒಂದು ಗಾಡಿ
ಏಯ್ ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬರೋ ಸ್ಪೀಡ್ ನೋಡಿದ್ರೆ ವಾಂಚ ಬತ್ತೆ ಹೋಗ್ತಾನೆ ಅನ್ಸುತ್ತೆ.
ಹೊಡ್ಸ್ಕೊಂಡು ಹೋಗ್ತಾನೋ ಏನು ಹೊಡ್ಸುತ್ತಾನೋ ನೋಡೋಣ ಬಾ,
ಇಲ್ಲ ವಾಂಚಿಸ್ಕೊಂಡು ಹೋಗ್ತಾನ.
ನೋಡೋಣ ಬಾ.
ಹಾಂ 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 ಇಬ್ಬರು ಅಣ್ಣ ಬಾಡಿ ಬಿಲ್ಡರು.
ಹ್ಮ್
ಫಸ್ಟ್ ಏಟ್ ಯಾರು ಓದಿತಾರೆ? ಬೇಗ ಬೇಗ.
ಇವನು ಈ ಕಡೆ ಇರೋ ವಿಲನ
ವಿಲನ? ನಾನು ಹೀರೋ ಓದಿತಾನೆ.
ವಿಲನ.
ಹಾಂ ಅಯ್ಯೋ ಅವ್ನು ತಳ್ಳಿದ್ದು ಹೊಲ್ದಿಲ್ಲ.
ಓ ಹೆಂಗಾದ್ರೂ ಮುಟ್ಟವನೆ ತಾನೆ ಅವನೇ ಫಸ್ಟು.
ಎಷ್ಟು ಜನ ಇರೋದು?
ಅವರೆಲ್ಲ ಫ್ರೆಂಡ, ಐದು ಜನ ಅವರೇ ಫ್ರೆಂಡ್ಸ್.
ಎಲ್ಲರೂ ಫ್ರೆಂಡ್ಸು.
ಹಾಂ
ಗೊತ್ತಾಯ್ತಾ ಯಾರು ಹೊಲ್ದಿದ್ದು ಫಸ್ಟ್ ಅಂತ?
ವಿಲನ್ನು, ನಾನು ವಿಲನ್ ಹೇಳಿದ್ದು, ನೀನು ಹೀರೋ ಹೇಳಿದ್ದು.
ಹೌದಾ? ಫಸ್ಟ್ ಯಾರು ಹೊಡಿತ ಅನ್ನೋದು ಮ್ಯಾಟ್ರಲ್ಲ, ಲಾಸ್ಟಲ್ಲಿ ಯಾರು ಮಲಗಿಸ್ತಾರೆ ಅನ್ನೋದು ಮ್ಯಾಟ್ರು.
ಹಾಂ ಹೆಂಗೆ ಎಲ್ಲದರಲ್ಲೂ
ಅಲ್ಲ ಗೈಸ್, ಈಗ
ಹೀರೋ ಹೋದ,
ಅಯ್ಯೋ ಯಾರು ಇವನು?
ಬಟ್ಟೆ ಬಿಚ್ತವನೇನು ಹೊಡಿಯೋಕೆ.
ಹೆಂಗೈತೆ ಬಾಡಿ ಅನ್ನಂದ
ಬೇಕಾದ ಒರಿಜಿನಲ್ಲ.
ಗೊತ್ತಾಗುತ್ತಿದೆ ಇವಾಗ, ಒರಿಜಿನಲ್ಲ ಫೇಕ್ ಅನ್ನೋದು.
ಪಾಪ ಹೀರೋ.
ಓದಿತಾನ ಅವಾಗ ಏನಂದೆ ನೀನು? ಓದಿತಾನಂದೆ ತಾನೆ ಇದು. ಅಣ್ಣ ಇವಾಗ ಎದ್ದ, ಇವಾಗ ಎದ್ದು ವಾಂಚ್ತಾನೋದು ಅವನಿಗೆ.
ಇವನು ಡ್ರೆಸ್ ಬಿಚ್ಚಾಕತ್ನಲ್ಲ.
ಅವನು ಅವನ ಬಾಡಿ ತೋರಿಸ್ಬೇಕು ತಾನೆ.
ಯಮ್ಮ ಏನ್ ಹಂಗೈತೆ ಬಾಡಿ.
ಹ್ಞೂ ಬ್ರೇಕ್ ಡ್ಯಾನ್ಸ್ ಓದೋಗ್ತಾನೆ.
ಉಳಿದವ್ರು ಕಂಡಂತೆ.
ಹ್ಮ್
ನೀನು ನೋಡಿದ್ಯಾ?
ಇಲ್ಲ.
ನಾನು ನೋಡಿಲ್ಲ. Lion dance.
ಹಿಂಗಿರುತ್ತಲ್ಲ ಏನ್ ಡ್ಯಾನ್ಸು?
ಹ್ಞೂ, ಅದು ವೇಷ ಹಾಕೊಂಡು ಮಾಡಿದಾಗೆ ಗೊತ್ತಾಗತ್ತೆ ನಿನಗೆ. ಹಿಂಗೆ ಇದಾವ್ದದು ಆಗ್ತನ್ನೋದು ಇವಾಗ. ಹೋದ ರೌಡಿ. ಅಯ್ಯೋ ನನ್ನ ಮಗನೇ, ಬಾಡಿ ತೋರಿಸ್ಬಿಟ್ಟು ಬಂದು ಹೊಡಿತಾನ ಅಂದ್ರೆ ಏನೋ ಇವನು.
ಹ್ಮ್. ಮನ್ ತಗೊಂಡು ಹೋಗ್ತಾನೆ ಮುಖಕ್ಕೆ.
ಮನ್ ಏ ತನಗೆ ಹಚ್ಕೋತಾವನಲ್ಲ ಇವನು. ಹಾಕ್ತಾನೋದು
ಅಮ್ಮ.
ಬಿತ್ತು ಏತು.
ಅವ್ವ ಸತ್ತೋದ್ನಲ್ಲೇ.
ಇವ್ದ್ಯಾನು ಇವನು?
ದೆವ್ವ.
ದೇವ್ರ ಫೋಟೋಗಳು ಯಾಕೆ ತೋರಿಸ್ತಾವೆ ಇವರು? ಇವ್ರು ಯಾರು?
ದೆವ್ವದಲ್ಲಿ ಇಂಟ್ರೆಸ್ಟ್ ಐತೆ, ಅದಕ್ಕೆ ತೋರಿಸ್ತವ್ರೆ.
ಅವರೇ ತಾನೇ ಯಾವಾಗ ಓದಿಸ್ಕೊಂಡು ಛೀ ನಾಟ್ಕಾಲ್ದವ್ರು.
ಹಾ. ಹಾ, ಅವನೇ ಹೀರೋ.
ಯಾರು ಫೈಟ್ ಮಾಡಿ ಗೆದ್ದು ಬರ್ತದೆ ಅವರೇ ಇದಾನ
ಹ್ಮ್.
ದೇವ್ರ ಲೊಮ್ಮ.
ದೆವ್ವ ಬರುತ್ತೆ.
ಏನ್ ಕುಯ್ತೋಳಮ್ಮ ಇಷ್ಟು, ಅವನ ತಲೆನೇ ಅವನಿಗೆ ಇದಾಗಬೇಕು.
ಆತ್ಮ ಆತ್ಮ ಅಂದ್ರೆ ಏನು ಅರ್ಥ?
ಫಸ್ಟ್ ಆಫ್ ಆಲ್ ಆತ್ಮ ಅಂದ್ರೆ ಅವಳಿಗೆ ಅಂತ ಗೊತ್ತಿರುತ್ತಾ? ಅವ್ನಿಗೆ ನಿದ್ದೆ ಬಂದ್ಬಿಡ್ತು.
ಇವ್ರೇನು ದೇವ್ರ ಮನೆಗೆ ಹೋಗ್ತಾರ ಹೋಗಲ್ಲ?
ಹೋಗ್ತಾರೆ ಹೋಗ್ತಾರೆ.
ಹಾಂ,
ಇವ್ರ ಮೈಯಲ್ಲೇ ಯಾರೋ ಒಂದು ಮೈಯಲ್ಲೇ ಬರ್ಬೋದು ದೆವ್ವ.
ದೇವ್ರ ಮೈಲ್ಲ.
ಹಾಂ,
ಇವನೇ ಯಾರು?
ಅದೇ ಗೊತ್ತಿಲ್ಲ ಎಷ್ಟು.
<laughs>
ಹ್ಮ್
ಯುವರಾಜ,
ಹ್ಮ್
ಶೇಖ್ ರಾಜ.
ಹ್ಮ್
ಇವನು ಯಾವ ಚಿಕ್ಕ ಮಕ್ಕಳ ಜಸ್ಟ್ ವೇತ ಓದ್ತವನೆ.
ಹ್ಮ್
ಏನು ಮೂರು ಜನ ಟೋಟಲ್ ಐದು ಜನ ಹೋಗ್ತಾರೆ ಅನ್ಸುತ್ತೆ.
ಹ್ಮ್
ಓ, ಈಗ ಟೋಟಲ್ ಎಷ್ಟು ಜನ ಹೋದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಜನ.
ಹ್ಞೂ, ಅವ್ರು ಫಸ್ಟಿಗೆ ಮೂರು ಜನ ತೋರಿಸಿದ್ರಲ್ಲ, ಅವ್ರು ಮೂರು ಜನ ಇವ್ರ ಫ್ರೆಂಡ್ಸು, ಹೀರೋನ್ ಫ್ರೆಂಡ್ಸು.
ಹಾಂ,
ಅದರಲ್ಲಿ ಇಬ್ಬರು ಹುಡುಗಿ ಒಬ್ಬ ಹುಡುಗ ಫಸ್ಟಲ್ಲಿ ಇದ್ರಲ್ಲ. ಹ್ಞೂ, ಕೊಡಕ್ಕೆ ಹೋದ ನೀನೇ ಸತ್ತೋಗಿ ಮತ್ತೆ.
ಇವನು ಒಬ್ಬನಿಗೆ ಗೊತ್ತಾ?
ಹ್ಞೂ, ಅವನೊಬ್ಬನೇ ನೋಡೋನೆ ಅನಿಸುತ್ತೆ.
ಓ, ಇವ ಅನ್ಕೊಂಡು ಕರ್ಕೊಂಡು
ಇವರೆಲ್ಲ ನೋಡೋರಂತೇಳಿ ಇವರೆಲ್ಲ ಹೋಗ್ತಾರೆ. ಹ್ಞೂ ಹ್ಞೂ ಏ ಇಲ್ಲಿದ್ದೆ ಹೋಯ್ತೇನು?
ಇವನೇ ಯಾರು? ಇವನು ಹೇಳ್ದ ಎದಕ್ಕೆ ಮಲ್ಕೊಂಡವನು?
ಏನಾಗೈತೆ ಅಂತ ಕೇಳ್ದ ಡಾಕ್ಟ್ರು.
ಹಾಂ
ಇವನೇನಿಲ್ಲ ಅಂತಂದ.
ಹ್ಞೂ
ಮೆಂಟ್ಲಾಗೋಣ ಅನ್ಸುತ್ತೆ. ಅವರೆಲ್ಲ ಸೈಂಟಿಸ್ಟ್ ಆಗಿಲ್ಲರೋ?
ಮಗ ಹೇಳ್ಬಿಟ್ಟು ಮಲ್ಕೊಂಬಿಟ್ಟ.
ಎವ್ರಿ ಸ್ಟೇಟಿಗೆ ಡಿಫ್ರೆಂಟ್ ಫ್ಲ್ಯಾಗ್ ಇರುತ್ತಾ? ಇಲ್ಲ, ಸ್ಟೇಟಿಗೆ ಫ್ಲ್ಯಾಗೇ ಇರಲ್ಲ. ಇಂಡಿಯಾಗೆ ತಾನೇ ಇರೋದು ಫ್ಲ್ಯಾಗು. ಇವನು ಯಾವ ಮೆಂಟ್ಲ್ ಅನ್ಸದೆ.
ಅವನು ಸ್ವತಂತ್ರ ಹೋರಾಟಗಾರ ಇರ್ಬೇಕು ಅವನು.
ಹ್ಞೂ,
ಎಷ್ಟು ಬೀಗ ಹಾಕೊಂಡವನೇ
ಏನೋ ಅವನ ಮೇಲೆ ಐತೇನೋ ದೆವ್ವ.
ಹಂಗೆ ನಾಟಕ ಆಡ್ತವನು, ಏನೂ ಆಗಿಲ್ಲ ಅಂತವನಲ್ಲಪ್ಪ.
ಹ್ಞೂ, ಏನೋ ಅವನೇ ದೆವ್ವ ಆಗೋನೇನೋ. ತಿಥಿ ಊಟ ಹೋಗಂತೂ ದೆವ್ವ ಆಗುತ್ತಾ?
ಹ್ಮ್ ಓಡಿಸ್ತಿದ್ನ ಅವನೇ ಓಡೋಗ್ತಿದ್ನು.
ಏ ಬೀಗ ಅಲ್ಲ ಅದು, ತಾಯಿ ತಗದು.
ಓ, ಇವಳ ಮಗಳೇ ಇವಳ, ಡಾಕ್ಟ್ರ್ ಮಗಳು ಇವಳು.
ಹ್ಞೂ,
ಹ್ಞೂ, ಡಾಕ್ಟ್ರ್ ಮಗಳಾಗಿ ದೆವ್ವದ ಬಗ್ಗೆ ಹುಡ್ಕೋಕೆ ಹೋಗ್ತಾಳ.
ಅವ್ರೇನು ದೇವ್ರು ನೋಡ್ಕೊಂಡು ಹೋಗ್ತಾರೆ ಇವಾಗ.
ಹ್ಞೂ, ಇವಾಗ ದೆವ್ವ ಐತೆ ಇಲ್ಲ ಅಂತ ಪ್ರೂವ್ ಮಾಡಬೇಕು.
ಹ್ಞೂ,
ಪ್ರೂವ್ ಮಾಡ್ತಾರೋ ಏನು ಇವರೇ ಹೋಗ್ತಾರೋ ಗೊತ್ತಿಲ್ಲ.
Ten minutes. ಯಾವುದು ಸಾಧುಕೋಕಿಲ್ ಬರ್ತಾನೇನು?
ಗೊತ್ತಿಲ್ಲ,
ಅಲ್ಲ, ಇದು ಸಾಧುಕೋಕಿಲ್ ಇಲ್ಲ, ಇದಾದ ಇಲ್ಲ.
ಇಲ್ಲ ಅನ್ಸುತ್ತ ಅವನು.
Ten minutes.
ಎಷ್ಟು ಜನ ಅದು ಟೋಟಲ್?
ಲೆವೆನ್ ಮೆಂಬರ್ಸ್ ಅದ್ರೇನೋ. ಆತ್ಮನ ಜೊತೆ ಮಾತಾಡೋ ಗುರುಗಳು.
ಎಷ್ಟು ಜನ? ಒಂದು, ಎರಡು, ಮೂರು. ಇವ್ರಿಗೇನು ಉತ್ತರ ಸಿಗುತ್ತಾ ಸಿಗಲ್ಲ ಕೊನೆಗೆ?
ಏನು ಮಾಡ್ತೈತೋ ಅದೇ ನೋಡಬೇಕು, ಕಾದು ನೋಡಬೇಕು.
ಹಾಂ,
ಹ್ಞೂ
ಟೆನ್ ಮಿನಿಟ್ಸ್.
ಓ ಹಿಂಗ
ಹ್ಞೂ
ಇವಾಗ ಇದೆ ಅಂತೆ ಆತ್ಮ ಮಾತಾಡ್ಸ್ತಾರ, ಬಂದ್ಬಿಡುತ್ತೇನಿಲ್ಲೇ.
ಕತೆ ಕುಯ್ದಿದ್ದೆ ನೀವು?
ಒಂದೆಲ್ಲ ಡ್ರಾಮಾ ಅನ್ಸುತ್ತೆ.
ಹ್ಞೂ
ಅದಕ್ಕೆ ಜ್ಯೋತಿಷ ನಂಬರ್ ನೋಡು.
ಇವ್ರು ಹೋಗ್ತಾರಾ ಹೋಗಲ್ಲ ನಾಳೆಗೆ?
ಇವಾಗ ಹೋಗ್ತಾರೆ.
ನಾಳೆ ಬೆಳಗ್ಗೆ.
ಹಾಂ.
ಓಕೆ ಗೈಸ್, ಏನಾಗಿದೆ, ಅವ್ರು ಹೋಗ್ತಾರಾ ಹೋಗಲ್ಲ, ಸೊ ಏನಾಗುತ್ತೆ ಅಂತ ಮುಂದೆ ಪಾರ್ಟ್ ಟೂ ಅಲ್ಲಿ ನೋಡೋಣ. ಸೊ ಇಷ್ಟಾಗಿತ್ತು ಇವತ್ತಿನ ಮೂವಿ. ಸೊ ನಾಳೆ ಅವರು ದೇವ್ರ ಮೂವಿಗೆ ಹೋಗ್ತಾರಾ ಹೋಗಲ್ಲ ಅನ್ನೋದನ್ನ ನೋಡೋಣ. ಸೊ ಇಲ್ಲಿವರೆಗೂ ಯಾರ್ಯಾರು ನೋಡಿದ್ದೀರಾ, thank you thank you guys. Movie ಚೆನ್ನಾಗಿದೆ ಅನ್ಕೋತೀನಿ.
Okay guys.
ಸೊ ಮೂವಿ ಎಂಜಾಯ್ ಮಾಡ್ತಾಯಿದ್ದೀರಾ ಅನ್ಕೋತೀವಿ. ಸೊ ನೀವು ನಮ್ಮ ಥರ ಮೂವಿನ ಎಂಜಾಯ್ ಮಾಡ್ಬೇಕಂದ್ರೆ ನೀವು ಮೂವಿನ ಆನ್ ಮಾಡಿ ಇಟ್ಕೊಂಬಿಟ್ಟು ನಮ್ಮ ಜೊತೆನೇ ಮೂವಿ ನೋಡಿರಿ. ಅವಾಗ ನಿಮಗೆ ಮೂವಿ ಎಕ್ಸ್ಪೀರಿಯೆನ್ಸ್ ಗೊತ್ತಾಗುತ್ತೆ. ಸುಮ್ಮನೆ ಬರೀ ವೀಡಿಯೋ ನೋಡಿದ್ರೆ ಗೊತ್ತಾಗಲ್ಲ. ಅದ್ರ ಜೊತೆ ಮೂವಿ ಹಚ್ಬಿಟ್ಟು ನಮ್ಮ ಜೊತೆ ಲೈವ್ ಎಕ್ಸ್ಪೀರಿಯೆನ್ಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಲೈವ್ನ ಮುಗಿಸ್ತಾ ಇದ್ದೀವಿ. Thank you guys.